ಸತ್ ಬೇಸರ ಶಿವ ಗೊತ್ತಾರ ಸತ್ ಬೇಸ ಏ ಬೇಸರ ಹಾ ಬೇಸರ. ಈಗ ಕೈ ಈಗ
ಏಯ್, ದಯವಿಟ್ಟು ಸ್ಪೀಕರ್ ಹತ್ರ ಇರೋದು ಸೈಡ್ ಹೋಗ್ರಿ.
ವೀಣಾ ಅವರು ವೀಣಾ ಅವರು ಏ ಕೇಳಿಲ್ಲಿ ಕೇಳಿಲ್ಲಿ ವೀಣಾ ಅವರು ಆತ್ಮಹತ್ಯೆಗೆ ಪ್ರಯತ್ನವನ್ನ ಮಾಡೋದಕ್ಕೆ ಇಲ್ಲಿ ಬಂದ್ರು. ಯಾರೂ ಕೂಡ ತಾಳ್ಮೆಯನ್ನ ಕಳ್ಕೊಳ್ಬಾರ್ದು. ಈಗ ವೀಣಾ ಅವರು ನಮ್ಮನ್ನ ಉದ್ದೇಶಿಸಿ ಮಾತನಾಡ್ತಾರೆ. ವೀಣಾ ಅವರು ಮಾತನಾಡ್ತಾರೆ. ಎಲ್ಲರೂ ಸೈಲೆಂಟ್ ಇರಬೇಕು. ಬೇಸ್ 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 ಅಂತ.
ಸರ್, ನಮ್ಮ ಮನವಿ ಅವರು ಜೀವಂತ ದಹನ ಈ ಕೊರಮ ಸಮಾಜ ಇದಕ್ಕಿಂತ ಪುಣ್ಯ ನನ್ನ ಪ್ರಾಣ ನಾನು ಇವತ್ತು ಹೆದರಲ್ಲ.
ಸರ್.
ನಾವು ಸಿದ್ದರಾಮಯ್ಯ ಅಲ್ಲ ಸರ್. ದಯವಿಟ್ಟು ಬೆಳಗ್ಗೆಯಿಂದ ನಾವು ನಿನ್ನೆಯಿಂದ ಮನೆ ಮಠ ಬಿಟ್ಟು ನನ್ನ ನಾಲ್ಕು ಸಮಾಜದಗೋಸ್ಕರ ನನ್ನ ಪ್ರಾಣ ಹೋಗ್ಲಿ ಸರ್. ನಮ್ಮ ಭೋವಿ, ಗೊರಮ್ಮ, ಗೊರಚ, ಲಂಬಾಣಿ ಸಮಾಜಕ್ಕಾಗಿ ನನ್ನ ಪ್ರಾಣ ತ್ಯಾಗ ಮಾಡ್ತೀನಿ ನಾನು. ನಮ್ಮ ವಿಜೇಂದ್ರ ಅಣ್ಣರಿದ್ದಾರೆ, ನಮ್ಮ ರೈತರ ನಾಯಕರ ಮಗ, ನಮ್ಮ ಅಣ್ಣರಿದ್ದಾರೆ, ಅವ್ರ ಮುಂದೆ ನಮ್ಮ ಪ್ರಾಣ ಹೋಗ್ಲಿ. ಇಂಥ ಮುಖ್ಯಮಂತ್ರಿ ನಮ್ಮಂತ ಲಕ್ಷ ಜನ ಪ್ರಾಣ ತಿಂತಿದ್ದಾರೆ. ಅದಕ್ಕಿಂತ ಇವತ್ತಿಲ್ಲ ಪ್ರಾಣ ಹೋಗಿ ಸರ್, ಒಂದ್ ಇತಿಹಾಸ ಆಗುತ್ತೆ. ಇಲ್ಲ ಅವ್ರ ಮುಂದೆ.
ಸರ್, ಮಾನ್ಯ ಮಾನ್ಯ ವಿಜಯೇಂದ್ರ ಅವರು ನಮ್ಮ ಬೇಡಿಕೆಯನ್ನ ಕೇಳಿ ಬಂದಿದ್ದಾರೆ. Silent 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 ಅದಾನು. ಏ ಸತ್ ಸೈಲೆಂಟ್ ಏನು, ಸತ್ ಸೈಲೆಂಟ್ ಏನು. ನಾವು ಅಟಕರು ಕೈ ಮತ್ತಪ್ಪ, ನಾವು ಅಟಕರು ಕೈ ಮತ್ತ ಸಮಾಜ ಗೌರವ ಕಾಪಾಡೋ ಜವಾಬ್ದಾರಿ. ಸತ್ ಸೈಲೆಂಟ್ ವೇತಾನು. ಬೇಸ ಬೇಸ್ ಬೇಸ ಬೇಸ್. ಈ ಸಮಾಜ ಯಾವತ್ತಿಗೂ ಕೂಡ ಈ ಸಮಾಜ ಬಂಜಾರ ಸಮಾಜವನ್ನ ಯಡಿಯೂರಪ್ಪನವರು ಬಹಳ ಹತ್ತಿರದಿಂದ ನೋಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿಯವರೆಗೆ ಬಂದಿಲ್ಲ. ಮಾನ್ಯ ವಿಜಯೇಂದ್ರ ಅವರು ಏ ಎಲ್ಲರೂ ಕೇಳಬೇಕು ಸೈಲೆಂಟ್ ಆಗಿ. ಏ ಮಾರುತರ ಗಬ್ರೇನು ಎಲ್ಲರೂ ಕೂಡ ಸಮಾಜದ ಧ್ವನಿಗೆ ಬೆಂಬಲ ಕೊಡ್ಲಿಕ್ಕೆ ಸನ್ಮಾನ್ಯ ವಿಜಯೇಂದ್ರ ಅವರು ಏನು ಬಂದಿದ್ದಾರೆ, ಅವರ ಮಾತುಗಳನ್ನ ಕೇಳೋಣ. ಹಾಗಾಗಿ ಏ ಏ ಕಪ್ರಡ, ಏ ಶಿವು ಶಿವು ಗಬ್ಬರೇನು, ಸೈಲೆಂಟ್ ಏನು, ಜಾಸ್ತಿ ಏನ ಕರ್ನು, ಏ ಗಬ್ರಣ ಸೊ ಈ ಸಮಾಜದ ಧ್ವನಿಗೆ ಹೋಗೊಟ್ಟು ಮಾನ್ಯ ವಿಜಯೇಂದ್ರ ಅವರು ಏನು ಬಂದಿದ್ದಾರೆ, ಅವರಿಗೆ ನಾವು ಇಷ್ಟೇ ಮನವಿಯನ್ನ ಮಾಡ್ತೇವೆ. ಈ ಸಮಾಜ ಕಷ್ಟದಲ್ಲಿ ಇರುವಂತಹ ಸಮಾಜ. ಈ ಸಮಾಜಕ್ಕೆ ಮಾನ್ಯ ಯಡಿಯೂರಪ್ಪನವರ ಕೊಡುಗೆ ಚೆನ್ನಾಗಿದೆ. ಆದರೆ ಮುಂದೆ ಅವಕಾಶ ಸಿಕ್ಕಾಗ ಈ ಕಾಂಗ್ರೆಸ್ ಸರ್ಕಾರ ಏನು ಸಮುದಾಯಕ್ಕೆ ಅನ್ಯಾಯ ಮಾಡಿದೆ, ತಮ್ಮ ನೇತೃತ್ವದಲ್ಲಿ ಇದನ್ನ ನ್ಯಾಯ ಕೊಡಿಸಬೇಕು ಅನ್ನುವಂತಹ ವಿನಂತಿಯನ್ನ ಮಾಡ್ತಾ, ಏ ಗಲಾಟೆ ನಾಕರು, ಏ ಮೇಡಮ್ ಮೇಡಮ್ ಆ ಕಡೆ ತಗೊಂಡೋಗಿ, ಆ ಕಡೆ ತಗೊಂಡೋಗಿ, ಏ ಮೇಡಮ್ ಈ ಕಡೆ ತಗೊಂಡೋಗಿ, ಈ ಕಡೆ ಶಿವು ಈ ಕಡೆ ತಗೊಂಡೋಗು, ಶಿವು ಈ ಕಡೆ ತಗೊಂಡೋಗು, ಆ ಕಡೆ ಆ ಕಡೆ ತಗೊಂಡೋಗು, ಹೋಗ್ಡಿಲೇತ, ಹಾ ಹೋಗ್ಡಿಲೇತ, ಏ ಬಿಯಾ ಲೇತವ್ರ, ಎಸ್, ಏ ಹೋಗ್ಡಿಲೇತವ್ರ, ವಾಟಕರ ಹೋಗ್ಡಿಲೇತ. ಈಗ ಈ ಸಮಾಜವನ್ನ ನಾವುಗಳು ಏಕ ಸಂದೇಶ ದೇನು, ದಯವಿಟ್ಟು ಸಾಂಬಳು, ದಯವಿಟ್ಟು ಸಾಂಬಳು ಕೈ ಮಾಮ್ છોડ દો, એક સેકન્ડ માવ કંટ્રોલ કરો, માવ વાતે કરો, કઈ છોડ દો, હેડ બેસો, હેડ બેસો. बोलो सेवालाल महाराज की, सेवालाल महाराज की, सेवालाल महाराज की। ಶಾಂತವಾಗಿ ಎಲ್ಲರೂ ಕೂಡ ಈ ಸಮಾಜದ ಧ್ವನಿಗೆ ಬೆಂಬಲವನ್ನ ಕೊಡ್ಲಿಕ್ಕೆ ಏನು ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರು ಬಂದಿದ್ದಾರೆ, ಈ ಸಮಾಜವನ್ನ ಉದ್ದೇಶಿಸಿ, ನಮ್ಮ ಹೋರಾಟವನ್ನ ಉದ್ದೇಶಿಸಿ, ಈ ಸಮಾಜದ ಕಷ್ಟವನ್ನ ಹತ್ರದಿಂದ ನೋಡಿರುವಂತಹ, ಈ ಸಮಾಜಕ್ಕೆ ನಿಗಮವನ್ನ ಸ್ಥಾಪನೆ ಮಾಡಿರುವಂತಹ ಸನ್ಮಾನ್ಯ ಯಡಿಯೂರಪ್ಪನವರ ಸುಪುತ್ರರು ನಮ್ಮನ್ನ ಉದ್ದೇಶಿಸಿ ಮಾತನಾಡಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ.
बोलो सेवालाल महाराज की, बोलो सेवालाल महाराज की, मारियम्मा की, ಸಿದ್ದರಾಮೇಶ್ವರ ಮಹಾರಾಜ್ ಕಿ. ಆತ್ಮೀಯರೇ, ರಾಜ್ಯದ ಮೂಲೆ ಮೂಲೆಗಳಿಂದ ನಮ್ಮ ಬಂಜಾರ ಸಮಾಜ, ಬೋವಿ ಸಮಾಜ, ಕೊರಚ, ಕೊರ್ಮ ಮತ್ತು ಅಲೆಮಾರಿ ಸಮಾಜದ ಎಲ್ಲ ಮುಖಂಡರುಗಳು ಎಲ್ಲ ಜಿಲ್ಲೆಗಳಿಂದ ತಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀರಿ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಹೋರಾಟದ ನೇತೃತ್ವವನ್ನು ವಹಿಸಿಕೊಂಡಿರುವಂತಹ ಕುರ್ಚಿ ರಾಜು ಅವರೇ, ಮಾಜಿ ಸಂಸದರಾಗಿರ್ತಕ್ಕಂಥ ಜಾಧವ್ರವರೇ, ಶಾಸಕ ಮಿತ್ರರಾಗಿರ್ತಕ್ಕಂಥ ಚಂದ್ರು ಲಮಾಣಿ ಅವರೇ, ಮಾಜಿ ಸಚಿವರು ಆತ್ಮೀಯರಾಗಿರ್ತಕ್ಕಂಥ ಪ್ರಭು ಚೌಹಾಣ್ ರವರೇ, ಹೊಳಲ್ಕೆರೆ ಕ್ಷೇತ್ರದ ಜನಪ್ರಿಯ ಶಾಸಕರು ಆತ್ಮೀಯರಾಗಿರ್ತಕ್ಕಂಥ ಚಂದ್ರಣ್ಣ ಅವರೇ, ಸುನೀಲ್ ವಲ್ಲಾಪುರ್ ಅವರೇ, ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಬಸವರಾಜ ನಾಯಕ್ ಅವರು ಕೂಡ ಇದ್ದಾರೆ, ಮೌರ್ಯ ಅವರು ಇದ್ದಾರೆ. ವೇದಿಕೆ ಮೇಲೆ ನಮ್ಮ ಹಿರಿಯ ಶಾಸಕರು ಆತ್ಮೀಯರಾಗಿರ್ತಕ್ಕಂಥ ಮಾನಪ್ಪ ವಜ್ಜಲ್ರವರಿದ್ದಾರೆ, ಅವಿನಾಶ್ ಜಾಧವ್ ಶಾಸಕರು ಅವರು ಕೂಡ ಇದ್ದಾರೆ, ಕೃಷ್ಣ ನಾಯಕ್ ಇದ್ದಾರೆ, ನಮ್ಮ ಯುವ ಶಾಸಕ ಮಿತ್ರರು. ವೇದಿಕೆ ಮೇಲೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಎಲ್ಲ ಸಮಾಜದ ಪರಮಪೂಜ್ಯ ಸ್ವಾಮೀಜಿಗಳು ಕೂಡ ಆಗಮಿಸಿದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ಅವರ ತಾಯಂದ್ರು ಕೂಡ ಇದ್ದಾರೆ. ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರೆ, ಬಂಧುಗಳೇ, ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಜನಸ್ತೋಮವನ್ನ ನೋಡಿದ್ರೆ
लाइव कर रो छो नायक साहब, मैं पूछूं। हाँ हाँ हाँ
ಇಲ್ಲಿ ನಮ್ಮ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂಥ ನಮ್ಮೆಲ್ಲ ಸಮಾಜದ ಎಲ್ಲ ಅಣ್ಣ ತಮ್ಮಂದಿರು, ತಾಯಂದಿರ ಭಾವನೆಯನ್ನ ಅರ್ಥ ಮಾಡ್ಕೊಳ್ಳೋಕ್ಕಾದ್ರೂ ಸಹ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇವತ್ತು ವೇದಿಕೆಗೆ ಬರಬೇಕಾಗಿತ್ತು.
मैं તમે पूछूं नायक सर, थोड़ा सर सर फ्री वेगो तो मैं बात कराल मैं पूछ पूछन पूछू सर તમે ना। हाँ तम सर
ನಾನು ವೇದಿಕೆ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನೇರವಾಗಿ ಒಂದು ಮಾತನಾಡಲಿಕ್ಕೆ ಇಷ್ಟಪಡ್ತೇನೆ.
कैमरा बता मैं दकारो छु તમે
ಮಾನ್ಯ ಸಿದ್ದರಾಮಯ್ಯನವರೇ,
तम दकारो नायक सर
ರಾಜ್ಯದಲ್ಲಿ ಎಷ್ಟು ದಿನ ಮುಖ್ಯಮಂತ್ರಿಗಳಾಗಿ ಮುಖ್ಯಮಂತ್ರಿ ಕುರ್ಚಿನಲ್ಲಿ ಕೂತಿದ್ದೀರಿ ಅನ್ನೋದು ಮುಖ್ಯ ಅಲ್ಲ,
मैं थोड़ा लाइव कर रो नायक साहब, एक लाइव कर रो छु, एक दस पंद्रह मिनट।
ಎಷ್ಟು ದಿನ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕೂತಿದ್ದೀರಿ ಅನ್ನೋದು ಮುಖ್ಯ ಅಲ್ಲ. ಆ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕೂತಂತ ಸಂದರ್ಭದಲ್ಲಿ ಇವತ್ತು ಎಲ್ಲ ಸಮಾಜಕ್ಕೂ ಎಲ್ಲ ಸಮುದಾಯಗಳಿಗೂ ಕೂಡ ನ್ಯಾಯ ಕೊಟ್ಟಿದ್ದೀರಾ ಅನ್ನೋದು ಅಷ್ಟೇ ಮುಖ್ಯ. ನ್ಯಾಯ ಕೊಟ್ಟಿದ್ದೀರಾ ಅನ್ನೋದು ಅಷ್ಟೇ ಮುಖ್ಯ. ಮಾನ್ಯ ಸಿದ್ದರಾಮಯ್ಯನವರೇ, ಮನೆ ಮುರಿಯಂತ ಕೆಲಸ ಮಾಡೋದು ಬಹಳ ಸುಲಭ, ಮನೆ ಕಟ್ಟೋದು ಬಹಳ ಕಷ್ಟದ ಕೆಲಸ. ಮನೆ ಮುರಿಯಂತದ್ದು ಬಹಳ ಸುಲಭ, ಅದು ಕಟ್ಟತಕ್ಕಂಥದ್ದು ಬಹಳ ಕಷ್ಟದ ಕೆಲಸ. ರಾಜ್ಯದ ಜನ ನಿಮ್ಗೆ ಆಶೀರ್ವಾದ ಮಾಡಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ತಂದು ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಎಲ್ಲ ಸಮುದಾಯಗಳಿಗೂ ಕೂಡ, ಅಲೆಮಾರಿ ಸಮುದಾಯಗಳಿಗೂ ಕೂಡ ನ್ಯಾಯ ಕೊಡ್ತಾರೆ ಕಾಂಗ್ರೆಸ್ ಸರ್ಕಾರ, ರಾಜ್ಯದ ಮುಖ್ಯಮಂತ್ರಿಗಳು ಅಂತೇಳಿ ಬಹಳ ಅಪೇಕ್ಷೆ ಇಟ್ಕೊಂಡಿದ್ರು.
हेलो,
ಆದ್ರೆ ದುರಂತ ಅಂತ ಹೇಳಿದ್ರೆ, ಯಾವ ಅಪೇಕ್ಷೆ ಇಟ್ಕೊಂಡು ಇವತ್ತು ಕಾಂಗ್ರೆಸ್ ಸರ್ಕಾರ ರಾಜ್ಯಕ್ಕೆ ಅಧಿಕಾರಕ್ಕೆ ಬಂದಿದೆ, ಅಧಿಕಾರದ ಚುಕ್ಕಾಣಿ ಹಿಡಿದ ನಂತರದಲ್ಲಿ ಸಂಪೂರ್ಣವಾಗಿ ನಮ್ಮೆಲ್ಲ ಸಮಾಜದ ಸಮಾಜಕ್ಕೆ ನ್ಯಾಯವನ್ನ ಕೊಡ್ತಕ್ಕಂಥದ್ರಲ್ಲಿ ಸಂಪೂರ್ಣವಾಗಿ ಇವತ್ತು ನಿರ್ಲಕ್ಷ್ಯವನ್ನು ತೋರುತ್ತಾರೆ ರಾಜ್ಯ ರಾಜ್ಯದ ಮುಖ್ಯಮಂತ್ರಿಗಳು.
लाइव તમે વાત કરો.
ಸಂಪೂರ್ಣವಾಗಿ ಇವತ್ತು ನಿರ್ಲಕ್ಷ್ಯವನ್ನು ತೋರ್ತಾ ಇದ್ದಾರೆ. ನಾವ್ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಇವತ್ತು ಪರಿಷ್ಠ ನಾವು ಬಂಜಾರ ಸಮಾಜ ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಬಂದಿದ್ದೀರಿ. ಬೋವಿ ಸಮಾಜದ ಎಲ್ಲ ಪ್ರಮುಖರು ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ. ಅದೇ ರೀತಿ ಇವತ್ತು ಅಲೆಮಾರಿ ಸಮುದಾಯದವರು ಕೂಡ ಬಂದಿದ್ದಾರೆ. ಕೊಂಚ ಕೊರ್ಮ ಸಮಾಜದವರು ತಾವೆಲ್ಲರೂ ಕೂಡ ಬಂದಿದ್ದೀರಿ. ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಎಲ್ಲ ನಮ್ಮ ಮುಖಂಡರು ಮಾತನಾಡ್ತಾ ಹೇಳಿದ್ರು, ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ನಿಮ್ಮ ಸಮಾಜಕ್ಕೆ ಅನ್ಯಾಯ ಆಗಬಾರ್ದು ಅಂತೇಳಿ ಇವತ್ತು ಬೋವಿ, ಬಂಜಾರ್, ಕುರ್ಚ, ಕರುವ ನಾಲ್ಕೂವರೆ ಪರ್ಸೆಂಟ್ ಮೀಸಲಾತಿಯನ್ನ ಕೊಟ್ಟಿದ್ರು. ಕೇವಲ ನಾಲ್ಕು ಸಮುದಾಯಗಳ ನಾಲ್ಕೂವರೆ ಪರ್ಸೆಂಟ್ ಲಾಭ ಪಡಿತಾ ಇದ್ರು. ಒಂದು ಪರ್ಸೆಂಟ್ ಪ್ರತ್ಯೇಕವಾಗಿ ಅಲೆಮಾರಿ ಸಮುದಾಯಕ್ಕೆ ನ್ಯಾಯ ಕೊಡಬೇಕು ಅಂತ ಪ್ರತ್ಯೇಕವಾಗಿ ಒಂದು ಪರ್ಸೆಂಟ್ ಮೀಸಲಾತಿಯನ್ನ ಇಟ್ಟಿದ್ರು. ಅಷ್ಟೇ ಅಲ್ಲ, ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಇವತ್ತು ಎಸ್ ಸಿ ಪಟ್ಟಿ ಎಂದು ಇವತ್ತು ಬಂಜಾರ ಸಮಾಜ, ಅದೇ ರೀತಿ ಬೋವಿ, ಕೊರ್ಚ, ಕೊರ್ಮ ಎಸ್ ಸಿ ಪಟ್ಟಿಯಿಂದ ಕೈ ಬಿಡ್ತಾರೆ ಅಂತೇಳಿ ರಾಜ್ಯದಲ್ಲಿ ಇದೇ ಕಾಂಗ್ರೆಸ್ ಪಕ್ಷ ಅಪಪ್ರಚಾರವನ್ನು ಮಾಡ್ತಾ ಇದ್ರು. ಆದ್ರೆ ಅವತ್ತು ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ಕೇಂದ್ರದಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿ ಅಫಿಡವಿಟ್ ಅನ್ನ ಸಲ್ಲಿಸಿ ಯಾವುದೇ ಕಾರಣಕ್ಕೂ ಎಸ್ ಸಿ ಪಟ್ಟಿಯಿಂದ ಕೈ ಬಿಡೋದಿಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ ಅಲ್ಲಿ ಅಫಿಡವಿಟ್ ಅನ್ನ ಸಲ್ಲಿಸ್ತಕ್ಕಂಥ ಕೆಲಸ ಹಿಂದಿನ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬಸವರಾಜ ಬೊಮ್ಮಾಯಿ ಇದ್ದಾಗ ಮಾಡಿದ್ರು. ಕುರ್ಚಿ ರಾಜು ಮಾತನಾಡ್ತಾ ಹೇಳಿದ್ರು, ಯಡಿಯೂರಪ್ಪನವರೇ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಯಾವುದೇ ಕಾರಣಕ್ಕೂ ಇವತ್ತು ಬಂಜಾರ್ ಇರ್ಬೋದು, ಬೋವಿ ಇರ್ಬೋದು, ಇವತ್ತು ತಾಂಡ ಅಭಿವೃದ್ಧಿ ನಿಗಮವನ್ನ ಮಾಡಿದ್ರು, ಇವತ್ತು ಬೋವಿ ಅಭಿವೃದ್ಧಿ ನಿಗಮವನ್ನ ಮಾಡಿದ್ರು. ಯಾವುದೇ ಅಲೆಮಾರಿ ಸಮುದಾಯಗಳಿಗೂ ಕೊರ್ಚ ಕುರ್ಮ ಯಾರೂ ಕೂಡ ಅನ್ಯಾಯ ಆಗದ ರೀತಿಯಲ್ಲಿ ಹಿಂದೆ ಯಡಿಯೂರಪ್ಪವರು ಕೂಡ ರಾಜ್ಯದ ಮುಖ್ಯಮಂತ್ರಿಗಳಾದಾಗ ಆಗಿದ್ದಾಗ ನಿಮ್ಮ ಸಮಾಜಕ್ಕೆ, ಸಮುದಾಯಗಳಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಆದ್ರೆ ಇವತ್ತೇನಾಗ್ತಾ ಇದೆ? ಇವತ್ತೇನಾಗ್ತಾ ಇದೆ? ಇವತ್ತು ಏನು ಹಿಂದೆ ಬ್ರಿಟಿಷರು ದೇಶನ ಆಳ್ತಾ ಇದ್ರು, ಬ್ರಿಟಿಷರ ಒಡೆದಾಡುವ ಬ್ರಿಟಿಷರ ಒಡೆದಾಡುವ ನೀತಿಯನ್ನ ಇವತ್ತು ಬಡವರಿಯಾಗಿ ಪಡ್ಕೊಂಡು ಬಂದಿರತಕ್ಕಂಥವ್ರು ಕಾಂಗ್ರೆಸ್ ಪಕ್ಷದವರು. ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಇವತ್ತು ಬ್ರಿಟಿಷರ ಒಡೆದಾಡುವ ನೀತಿಯನ್ನ ಇವತ್ತು ನಮ್ಮ ರಾಜ್ಯದಲ್ಲಿ ಇವತ್ತು ಇವತ್ತು ಬೋವಿ, ಬಂಜಾರ್, ಕೊಂಚ, ಕೊರ್ಮ, ಇವತ್ತು ಅಲೆಮಾರಿ ಸಮುದಾಯಗಳಿಗೆ ಅನ್ಯಾಯ ಮಾಡ್ತಕ್ಕಂಥ, ಸಮಾಜದಲ್ಲಿ ವಿಷಬೀಜವನ್ನು ಬಿತ್ತುವಂತ ಕೆಲಸ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮಾಡಿದ್ದಾರಲ್ಲ ಮಾನ್ಯ ಸಿದ್ದರಾಮಯ್ಯನವರೇ, ಆ ಭಗವಂತನು ಕೂಡ ನಿಮಗೆ ಕ್ಷಮಿಸೋದಕ್ಕೆ ಸಾಧ್ಯ ಇಲ್ಲ, ಭಗವಂತನು ಕೂಡ ಕ್ಷಮಿಸೋದಕ್ಕೆ ಸಾಧ್ಯ ಇಲ್ಲ. ನಾನು ರಾಜ್ಯದ ಮುಖ್ಯಮಂತ್ರಿಗಳ ವೇದಿಕೆ ಮೂಲಕ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನಮ್ಮ ಬೋವಿ, ಬಂಜಾರ್, ಕೊರ್ಚ, ಕೊರ್ಮ ಇವತ್ತು ಅಲೆಮಾರಿ ಸಮುದಾಯಗಳು ಇವತ್ತು ಕಣ್ಣೀರಾಗ್ತಾ ಇದ್ದಾರೆ, ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮ ಬೇಡಿಕೆ ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಯಾವುದೇ ಎಸ್ ಸಿ ಸಮುದಾಯಕ್ಕೂ ಯಾರಿಗೂ ಕೂಡ ಅನ್ಯಾಯ ಆಗಬಾರ್ದು. ಎಸ್ ಸಿ ಪಟ್ಟಿಲಿರ್ತಕ್ಕಂಥ ನೂರಕ್ಕೂ ಹೆಚ್ಚು ಜಾತಿಗಳಿದ್ದಾವೆ, ಎಲ್ಲರಿಗೂ ಕೂಡ ನ್ಯಾಯ ಕೊಡಬೇಕು ಅಂತ ಹೇಳಿದ್ರೆ ಇವತ್ತು ನಮ್ಮ ಬೋವಿ, ಬಂಜಾರ್, ಕೊರ್ಚ, ಕೊರ್ಮ ಅಲೆಮಾರಿ ಸಮುದಾಯಕ್ಕೆ ಅನ್ಯಾಯ ಮಾಡೋಕೆ ಹೊರಟಿದ್ದೀರಲ್ಲ, ಆ ಭಗವಂತ ನಿಮ್ಗೆ ಯಾವುದೇ ಕಾರಣಕ್ಕೂ ಕ್ಷಮಿಸೋದಕ್ಕೆ ಸಾಧ್ಯ ಇಲ್ಲ ಸಿದ್ದರಾಮಯ್ಯನವರೇ, ಯಾವುದೇ ಕಾರಣಕ್ಕೂ ಕ್ಷಮಿಸೋದಕ್ಕೆ ಸಾಧ್ಯ ಇಲ್ಲ. ಆ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕೂತಿರ್ತಕ್ಕಂಥ ನೀವು ಈ ರಾಜ್ಯದ ಮುಖ್ಯಮಂತ್ರಿ ಅನ್ನೋದನ್ನು ಕೂಡ ಮರೆತು ಇವತ್ತೇನು ನಮ್ಮ ಸಮುದಾಯಗಳಿಗೆ ಅನ್ಯಾಯ ಮಾಡದೆ ಹೊರಟಿದ್ದೀರಿ. ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ಇವು ಯಾವ ಸಮುದಾಯ ಸಮಾಜವೂ ಕೂಡ ಕಾಂಗ್ರೆಸ್ ಪಕ್ಷವನ್ನ ನಂಬದೇ ಇರ್ತಕ್ಕಂಥ ಪರಿಸ್ಥಿತಿ ತಂದೊಡ್ಕೊಂಡಿದ್ದಾರೆ.
ನಾವೆಲ್ಲರೂ ಕೂಡ ನಿರೀಕ್ಷೆ ಮಾಡಿದ್ವಿ, ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಸಮಾಜದ ಎಲ್ಲ ಸ್ವಾಮೀಜಿಗಳು ಬಂದಂತ ಸಂದರ್ಭದಲ್ಲಿ, ನಮ್ಮ ತಾಯಂದ್ರು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ಕೂತಿರ್ತಕ್ಕಂಥ ಸಂದರ್ಭದಲ್ಲಿ ತಮ್ಮ ಮನೆ ಮಠ ಕೆಲಸ ಕಾರ್ಯಗಳನ್ನ ಬಿಟ್ಟು ಇವತ್ತು ಬೆಂಗಳೂರಿಗೆ ಬಂದ್ರೆ ಮುಖ್ಯಮಂತ್ರಿಗಳು ಸಿಗ್ತಾರೆ ಅಂತ ಬಂದ್ರೆ ಇವತ್ತು ಮುಖ್ಯಮಂತ್ರಿಗಳು ಕೂಡ ಇಲ್ಲಿ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿದ್ರೆ ಅವರ ಮಾನಸಿಕ ಸ್ಥಿತಿಯನ್ನ ನೀವು ಅರ್ಥ ಮಾಡ್ಕೋಬೇಕು. ನೀವು ಅವರ ಮಾನಸಿಕ ಸ್ಥಿತಿಯನ್ನ ಅರ್ಥ ಮಾಡ್ಕೋಬೇಕು. ನಾನು ವಿಶ್ವಾಸ ಸಂದರ್ಭ ಹೇಳ್ತೇನೆ, ಇವತ್ತು ನಮ್ಮ ಬೋವಿ, ಬಣಜ, ಕೊರ್ಚ, ಕೊರ್ಮ, ಅಲೆಮಾರಿ ಸಮಾಜಗಳಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗ್ಬಾರ್ದು. ಆ ನ್ಯಾಯ ಕೊಡ್ತಕ್ಕಂಥ ನಿಟ್ಟಿನಲ್ಲಿ, ನ್ಯಾಯ ಸಿಗ್ಬೇಕಾಗಿರ್ತಕ್ಕಂಥ ನಿಟ್ಟಿನಲ್ಲಿ ನೀವು ಹೋರಾಟವನ್ನು ತೆಗೆದುಕೊಂಡಿದ್ದೀರಿ. ನಾವೆಲ್ಲರೂ ಕೂಡ ನಿಮ್ ಜೊತೆಯಲ್ಲಿ ಇರ್ತೇವೆ. ನಿಮ್ಗೆ ಯಾವುದೇ ರೀತಿ ಅನುಮಾನ ಪಡ್ಕೋತಕ್ಕಂಥ ಅವಶ್ಯಕತೆ ಇಲ್ಲ. ನಾನು ಬೆಳಗ್ಗೆ ಇವತ್ತು ಮದ್ದೂರಿಗೆ ಹೋಗಿದ್ದೆ. ಅಲ್ಲಿ ರಾಜ್ಯ ಸರ್ಕಾರದ ಅವಿವೇಕತನದಿಂದ ಅಲ್ಲಿ ಹಿಂದೂ ಸಮಾಜವನ್ನು ಹೊಡಿತಕ್ಕಂಥ ಕೆಲಸ ಮಾಡಿದ್ದಾರೆ. ಅಲ್ಲಿರ್ತಕ್ಕಂಥ ಹಿಂದೂ ಮಹಿಳೆಯರ ಮೇಲೆ ಇವತ್ತು ಗಣಪತಿ ವಿಸರ್ಜನೆ ಮಾಡತಕ್ಕಂಥ ಸಂದರ್ಭದಲ್ಲಿ ಲಾಠಿ ಚಾರ್ಜ್ ಮಾಡಿ ಅವ್ರ ಮೇಲೆ ಎಫ್ I R register ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಕೂಡ ನಮ್ಮೆಲ್ಲ ಪಕ್ಷದ ಮುಖಂಡರು ನಾವೆಲ್ಲರೂ ಕೂಡ ಮದ್ದೂರ್ಗೆ ಹೋಗಿ ಅಲ್ಲಿ ಇನ್ನೂ ಕೂಡ ಕಾರ್ಯಕ್ರಮ ನಡೀತಾ ಇತ್ತು. ಅಲ್ಲಿರ್ತಕ್ಕಂಥ ನಮ್ಮೆಲ್ಲ ಹಿಂದೂ ಸಮಾಜದ ಕಾರ್ಯಕರ್ತರು ವಿನಂತಿ ಮಾಡಿ, ಇಲ್ಲಪ್ಪ ಬೆಂಗಳೂರಿನಲ್ಲಿ ಇವತ್ತು ಬಹಳ ದೊಡ್ಡ ಬೃಹತ್ ಪ್ರತಿಭಟನೆ ಇವತ್ತು ಬೆಂಗಳೂರಿನಲ್ಲಿ ನಡೀತಾ ಇದೆ, ನಮ್ಮ ಸಮಾಜದೆಲ್ಲ ಬಾಂಧವರು ಬಂದಿದ್ದಾರೆ, ಅವರ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ, ನಾವು ಧ್ವನಿ ಗೂಡಿಸಲೇಬೇಕಾಗಿದೆ, ನಾವು ತಕ್ಷಣ ಬೆಂಗಳೂರಿಗೆ ತೆರಳಬೇಕು ಅಂತ ಹೇಳಿ ಬಂದಿದ್ದೇನೆ. ತುಂಬಾ ಸಂತೋಷ ಆಗಿದೆ. ಇವತ್ತು ನೋಡಿ, ತಾಯಿ ಪಾಪ ಇವತ್ತು ಮುಖ್ಯಮಂತ್ರಿಗಳು ಬರಬೇಕು ಅಂತ ಪಾಪ ಪೆಟ್ರೋಲ್ ಸುರಿದ್ಕೊಂಡು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ತಾಯಿಯ ಮಾತುಗಳನ್ನು ಕೂಡ ತಾವು ಕೇಳಿದ್ದೀರಿ. ಆದ್ರೆ ದುರಂತ ಅಂತ ಹೇಳಿದ್ರೆ ಇವತ್ತು ತಾಯಿಯ ಮಾತುಗಳನ್ನ ಆಲಿಸ್ತಕ್ಕಂಥ ತಾಕತ್ತು, ಶಕ್ತಿ ಈ ರಾಜ್ಯ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ಲದೆ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ದುರ್ದೈವ. ಆದ್ರೆ ಒಂದ್ ಹೇಳ್ತೇನೆ, ಇವತ್ತು ಹೋರಾಟ ಕಿಚ್ಚು ಅಂತ ಏನ್ ಆಗ್ತದೆ, ಇವತ್ತು ಹೋರಾಟ ಪ್ರಾರಂಭ ಆಗಿದೆ. ನಿಮ್ಮ ಹೋರಾಟಕ್ಕೆ ನ್ಯಾಯ ಸಿಗ್ಲೇಬೇಕಾಗ್ತದೆ. ನಿಮ್ಮ ಹೋರಾಟಕ್ಕೆ ಕಾಂಗ್ರೆಸ್ ಸರ್ಕಾರ ಇವತ್ತು ಬಾಲ್ಯದಾಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಹೋರಾಟ ಮಾಡಿ ನಿಮ್ಮ ಜೊತೆ ಇರ್ತೇವೆ ಅನ್ನೋ ಮಾತನ್ನು ಹೇಳ್ತಾ, ನೀವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಏನ್ ತೀರ್ಮಾನ ತೆಗೆದುಕೊಳ್ತಾರೆ ಅದಕ್ಕೆ ನಾವು ಕೂಡ ಜೊತೆ ಇರ್ತೇವೆ ಅನ್ನೋ ಮಾತನ್ನ ಹೇಳ್ತಾ, ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ದೊಡ್ಡ ಊರು ಗ್ರಾಮ ಗ್ರಾಮಗಳಿಂದ ತಾವೆಲ್ಲರೂ ಕೂಡ ಬಂದಿದ್ದೀರಿ, ಎಲ್ಲ ಜಿಲ್ಲೆಗಳಿಂದಲೂ ಬಂದಿದ್ದೀರಿ, ನಮ್ಮ ಶಿಕಾರಿಪುರದಿಂದಲೂ ಕೂಡ ನಮ್ಮೆಲ್ಲ ಕಾರ್ಯಕರ್ತರು ಕೂಡ ಕೂಡ ಬಂದಿದ್ದಾರೆ. ಎಲ್ಲ ಕೂಡ ಹೋರಾಟ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಎಲ್ಲ ಸಮಾಧಾನ ತಾವೆಲ್ಲರೂ ಕೂಡ ಊರಿಗೆ ತೆರಳಬೇಕು. ಎಲ್ಲ ಮುಖಂಡರು ವೇದಿಕೆ ಮೇಲೆ ಇದ್ದಾರೆ, ಸ್ವಾಮೀಜಿಗಳು ಎಲ್ಲರೂ ಕೂಡ ಚರ್ಚೆ ಮಾಡಿ ಮುಂದೆ ಹೋರಾಟ ಯಾವ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗ್ಬೇಕು ಆ ನಿಟ್ಟಿನಲ್ಲಿ ಅವ್ರು ನಿರ್ಧಾರ ಮಾಡ್ತಾರೆ ಅನ್ನೋ ಮಾತನ್ನ ಹೇಳ್ತಾ, ಬಂದಿರ್ತಕ್ಕಂಥ ಎಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂಥ ನಮ್ಮ ಎಲ್ಲ ಶ್ರದ್ಧೆಯ ತಾಯಂದಿರಿಗೆ, ಹಿರಿಯರಿಗೆ, ಯುವಕ ಮಿತ್ರರಿಗೆ ಎಲ್ಲರೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ, ವಂದನೆಗಳು.
ಬೋಲೋ ಭಾರತ್ ಮಾತಾ ಕಿ, ಸಂತ ಸೇವಾಲಾಲ್ ಮಹಾರಾಜ್ ಕಿ, ಬಂಜಾರ ಬೋವಿ ಹೋರಾಟಕ್ಕೆ, ಬಂಜಾರ ಬೋವಿ ಕೊರಚ ಕರ್ಮ ಹೋರಾಟಕ್ಕೆ. ಈಗ ನಮ್ಮನ್ನು ಉದ್ದೇಶಿಸಿ ಮಾನ್ಯ ಪ್ರಭು ಚವ್ಹಾಣ್ ಅವರು ಮಾತನಾಡಬೇಕು. ಸಮಾಜ ಕಲ್ಯಾಣ ಇಲಾಖೆಯಿಂದ ಕಮಿಷನರ್ ಅವರು ಮನವಿಯನ್ನ ಸ್ವೀಕಾರ ಮಾಡಲಿಕ್ಕೆ ಬಂದಿದ್ದಾರೆ ಅಂತ ಸುದ್ದಿ ಬಂದಿದೆ. ಬೇಕು ಅಂತ ಒತ್ತಾಯ ಮಾಡಬೇಕು. ಹಾಗಿದ್ರೆ ನಾವು ಕಮಿಷನರ್ ಅವರಿಗೆ ಮನವಿಯನ್ನ ಕೊಡೋದಿಲ್ಲ.
पी राजीव सर, सारी गोरमाटी तार लाडचा हम तमसे तो बरी. अब तू बापू आपण एक जाते खूप तो सिर कटा सकते मगर हम सिर झुका सकते नहीं. तार सारू हम जान then ready सा तू मुंदू का हम तुम्हारा ला रे मत तू केन बोलायची येतच कर सकले तू बरे एक फोन सर एक व्हिडिओ करण अत्रा लोकून जमा होती. आज निर्धार करेन हमने तू हक देवानु तू कन्ना बोलायची कात गईची सत्य हम मामाचा हम तार लाडचा तू काय.
ಪೊಲೀಸ್ ಬಂಧುಗಳಿಗೆ ಈ ಸಭೆಯ ನಿರ್ಣಯವನ್ನ ಹೇಳ್ತಾ ಇದ್ದೇವೆ. ನಾವು ಕಮಿಷನರ್ ಅವರಿಗೆ ಮನವಿಯನ್ನ ಕೊಡೋದಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳೇ ಇಲ್ಲಿಗೆ ಬರಬೇಕು. ಈಗ ನಮ್ಮನ್ನ ಉದ್ದೇಶಿಸಿ ಪ್ರಭು ಚವ್ಹಾಣ್ ಅವರು ಮಾತನಾಡಬೇಕು ಅಂತ ವಿನಂತಿಯನ್ನ ಮಾಡ್ತೇನೆ.